ಎಲ್ರಿಗೂ ನಮಸ್ಕಾರ. ಆ, ಸೆಪ್ಟೆಂಬರ್ ಹದಿನಾಲ್ಕು ಹದಿನೈದನೇ ತಾರೀಕು ಗ್ರೂಪ್ ಬಿ ಎಕ್ಸಾಮ್ಸು ಪೋಸ್ಟ್ಪೋನ್ ಆಗಿರೋದ್ರಿಂದ ದಯವಿಟ್ಟು ಎಲ್ಲರೂ ಒಂದು ಕೆ ಪಿ ಎಸ್ ಸಿ ಮಾಡಿರೋ ಒಂದು ಆ, ನಿರ್ಲಕ್ಷ್ಯತನ, ಈ ಒಂದು ಕೆ ಪಿ ಎಸ್ ಸಿ ಅವರು ಒಂದು ಎರಡು ಮೂರು ದಿನ ಮುಂಚೆನೇ ಡಿಸಿಷನ್ ತೊಗೊಂಡಿದ್ದಿದ್ರೆ ಎಲ್ಲರಿಗೂ ತುಂಬ ಅನುಕೂಲ ಆಗ್ತಾ ಇತ್ತು. ಸುಮಾರು ಏನಪ್ಪ ಅಂದರೆ ನಲ್ವತ್ತು ಪೋಸ್ಟಿಗೆ ಒಂದು ಲಕ್ಷದ ಅರವತ್ತು ಸಾವಿರ ಅಪ್ಲಿಕೇಶನ್ ಬಂದಿದೆ. ಅವರೇಜ್ ಏನಿಲ್ಲ ಅಂದರೂ ಒಂದು ಲಕ್ಷ ಎಕ್ಸಾಮ್ಸ್ ಬರೆದ್ರು ಸ್ಟೂಡೆಂಟ್ಸು ಸುಮಾರು ಒಬ್ಬೊಬ್ರಿಗೆ ಎರಡೆರಡು ಸಾವಿರ ಅಂತ ಅಂದ್ರೂ ಸುಮಾರು ಇಪ್ಪತ್ತು ಕೋಟಿ ಖರ್ಚಾಗಿದೆ. ಅದ್ರ ಜೊತೆ ಏನಪ್ಪ ಅಂದರೆ ಇಪ್ಪತ್ತು ಕೋಟಿ ಅನ್ನೋದಕ್ಕಿಂತ ಈ ಒಂದು ಕೆ ಪಿ ಎಸ್ ಸಿ ಅವರು ತೊಗೊಂಡಿರೋ ಒಂದು ಡಿಸಿಷನ್ ಲೇಟ್ ಆಗಿರುತ್ತೆ, ಅದರಿಂದ ಸ್ಟೂಡೆಂಟ್ಸ್ಗೆ ತುಂಬ ಲೇಟ್ ಆಯಿತು. ಮತ್ತು ನಾವು ಕೂಡ ಒಂದು ಗೌರ್ಮೆಂಟ್ ಆರ್ಡ್ರು ಏನು ಒಂದು V A village accountant, P D O ಮತ್ತು ಗ್ರೂಪ್ ಬಿ ಮತ್ತು ಗ್ರೂಪ್ ಸಿಗೆ ಏಜ್ ರಿಲ್ಯಾಕ್ಸೇಷನ್ ಸುಮಾರು ಒಂದು ವರ್ಷದಿಂದ ಕೇಳ್ತಾ ಇದ್ವಿ. ಆ ಒಂದು ಕಾರಣಾಂತರಗಳಿಂದ ಸ್ವಲ್ಪ ಡಿಲೇ ಆಗಿದೆ. ಗೌರ್ಮೆಂಟ್ ಆರ್ಡ್ರು ಸೆಪ್ಟೆಂಬರ್ ಹತ್ತನೇ ತಾರೀಕು ಬಂದಿರೋದ್ರಿಂದ ತುಂಬ ಲೇಟ್ ಆಯಿತು. ಮತ್ತು ನಾನು ಸರ್ಕಾರಕ್ಕೂ ಸ್ಟೂಡೆಂಟ್ಸ್ ಪರವಾಗಿದ್ದಾರೆ, ಹಂಗಾಗಿ ನಾವು ಏನೇ ಕೇಳಿದ್ರು ಸ್ಟೂಡೆಂಟ್ಸ್ ಪರವಾಗಿ ಮಾಡ್ತಿದ್ದಾರೆ. ಬಟ್ ಆದರೆ ಈ ಒಂದು ಏಜ್ ರಿಲ್ಯಾಕ್ಸೇಷನ್ನು ಗೌರ್ಮೆಂಟ್ ಆರ್ಡ್ರ್ ಬಂದು ತುಂಬ ಡಿಲೇ ಆಯಿತು. ಆ ಒಂದು ಕೆ ಪಿ ಎಸ್ ಸಿ ಮತ್ತು ಕೆ ಎದರು ಬೇಗ ಇನಿಷಿಯೇಟಿವ್ ತೊಗೊಂಡು ಸ್ಟೂಡೆಂಟ್ಸ್ ಪರವಾಗಿದ್ದಿದ್ರೆ ಒಳ್ಳೇದಾಗ್ತಿತ್ತು. ಮತ್ತು ಇನ್ನೊಂದೇನಪ್ಪ ಅಂದರೆ ಕೆಲವೊಂದು ಸ್ಟೂಡೆಂಟ್ಸು ಈ ಒಂದು ಏಜ್ ರಿಲ್ಯಾಕ್ಸೇಷನ್ನ ನೆಗೆಟಿವ್ ಮಾತಾಡೋದಿರ್ಬೋದು, ಏನೋ ಟೆಲಿಗ್ರಾಮಲ್ಲಿ ಏನಂದ್ರೆ ಅದೇ ಮಾತಾಡೋದಕ್ಕಿಂತ ನಾವು ಬರೀ ನಲ್ವತ್ತು ನೋಟಿಫಿಕೇಶನ್ ಅಂದರೆ ನೋಡಿ, ಎಚ್ ಕೆ ನಲ್ವತ್ತು ಹತ್ತೊಂಬತ್ತು ಮತ್ತು ನಾನ್ ಎಚ್ ಕೆ ಬರೀ ಇಪ್ಪತ್ತೊಂದು ನೋಟಿಫಿಕೇಶನ್ ಇದೆ. ನಾವು ಪ್ರಶ್ನೆ ಮಾಡಬೇಕಾಗಿರೋದು ನಂಬರ್ ಆಫ್ ನೋಟಿಫಿಕೇಶನ್ ಜಾಸ್ತಿ ಮಾಡಿಸೋದಕ್ಕೆ, ಮತ್ತು ಕರಪ್ಷನ್ನ ಕಡಿಮೆ ಮಾಡೋದಕ್ಕೆ, ಮತ್ತು ಏನು ಒಂದು ಗೌರ್ಮೆಂಟಿಂದ K P S C K E ಇಂದ ಒಂದು ರಿಸಲ್ಟ್ಸ್ ಪೆಂಡಿಂಗ್ ಇದೆ, ಅದನ್ನು ರಿಸಲ್ಟ್ಸ್ ಬಿಡೋದಕ್ಕೆ, ಇದಕ್ಕೆಲ್ಲ ಪ್ರಶ್ನೆ ಮಾಡಿ. ನಾನು ನಾವೇ ಅಂತಲ್ಲ, ಆ ಒಂದು ರಿಫಾರ್ಮ್ ಆಗಬೇಕು. ಕೆ ಪಿ ಎಸ್ ಸಿ ಆಗಿರ್ಬೋದು, ಕರ್ನಾಟಕದಲ್ಲಿ ಗೌರ್ಮೆಂಟ್ ಜಾಬ್ಸ್ ಇರ್ಬೋದು. ನಿಮ್ಗೆ ಗೊತ್ತಿರ್ಬೋದು two lakhs five two lakh sixty thousands vacancy ಇದೆ. ಬಟ್ ಆದರೆ ನಂಬರ್ ಆಫ್ ವೇಕೆನ್ಸಿ ನಮಗೆ ಇಷ್ಟು ಲಕ್ಷ ಅಂದರೆ ಅವರೇಜ್ ಅಂದ್ರೂ ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ಸ್ಟೂಡೆಂಟ್ಸ್ ಇದ್ದೀವಿ. ಅದರಲ್ಲೂ ಅವರೇಜ್ ಅಂತ ತೊಗೊಂಡ್ರೆ ಹತ್ತು ಲಕ್ಷ ಪರ್ ಮಂತ್ ಏನಿಲ್ಲ ಅಂದ್ರೂ ಹತ್ತು ಸಾವಿರ ಖರ್ಚು ಮಾಡ್ತೀವಿ ಅಂತಂದ್ರೂ ಸುಮಾರು ಹತ್ತು ಒಂದು ಲ್ಯಾ ಹತ್ತು ಲಕ್ಷ ಇಂಟು ಟೆನ್ ತೌಸಂಡ್ ಅಂದರೆ ತೌಸಂಡ್ಸ್ ಕ್ರೋರ್ಸ್ ಆಗುತ್ತೆ ಪರ್ ಮಂತ್ ಎಕ್ಸ್ಪೆಂಡಿಚರ್ ಸ್ಟೂಡೆಂಟ್ಸ್ದು ಅವರೇಜ್ ತೊಗೊಂಡ್ರೆ. ಬಟ್ ಆದರೆ ಇಲ್ಲಿ ಪ್ರಶ್ನೆ ಮಾಡೋದೇನಪ್ಪ ಅಂದರೆ ನೆಗೆಟಿವ್ ಅನ್ನೋದಕ್ಕಿಂತ ಸ್ವಲ್ಪ ಪಾಸಿಟಿವ್ ಆಗಿ ಯೋಚನೆ ಮಾಡಿ ನಂಬರ್ ಆಫ್ ನೋಟಿಫಿಕೇಶನ್ ಜಾಸ್ತಿ ಮಾಡೋದಿರ್ಬೋದು ಮತ್ತು ಕರಪ್ಷನ್ ಕಡಿಮೆ ಮಾಡೋದ್ರ ಇದ್ರ ಬಗ್ಗೆ ಯೋಚನೆ ಮಾಡಿ. ಈ ಒಂದು ಪ್ರಾಬ್ಲಮ್ಸ್ ಆಗಿದೆ. ಬಟ್ ಲಾಸ್ಟ್ ನಾವು ಏಜ್ ರಿಲ್ಯಾಕ್ಸೇಷನ್ ಯಾಕೆ ಕೇಳಿದೀವಿ ಅಂತಂದರೆ ಸುಮಾರು ಐದಾರು ವರ್ಷದಿಂದ ಯಾವುದೇ ರೀತಿ ನೋಟಿಫಿಕೇಶನ್ ಆಗಿರಲಿಲ್ಲ. ಮತ್ತು ಕೋವಿಡ್ ಇಶ್ಯೂಸ್ ಇರೋದ್ರಿಂದ, ಕೋವಿಡ್ ಇರೋದ್ರಿಂದ ಎರಡು ಮೂರು ವರ್ಷ ಈ ಒಂದು ಎಲ್ಲ ರೀಸನ್ ಇಟ್ಕೊಂಡು ಬೇರೆ ಬೇರೆ ಸ್ಟೇಟಿಗೆಲ್ಲ ಅದು ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ರು. ಅದೇ ರೀತಿ ಒಂದು ಏಜ್ ರಿಲ್ಯಾಕ್ಸೇಷನ್ ಕೊಡಿ ಅಂತಲೂ ಕೇಳಿದ್ವಿ, ತುಂಬ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗುತ್ತೆ ಅಂತೇಳಿ. ಇವನ್ ಕೆ ಎಸ್ಗೂ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ರು. ಅದೇ ರೀತಿ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿಗೆ ಈವನ್ ನಾವು ಈಗೂ ಕೂಡ ನಾವು ಕೆ ಎಸ್ ಪಿಯಲ್ಲಿ ಪಿ ಎಸ್ ಐ ಮತ್ತು ಪಿ ಸಿದು ಅವರು ಪ್ರತಿ ಆ ಸ್ಟೂಡೆಂಟ್ಸು ಎಲ್ಲೆಲ್ಲಿ ಹೋಗ್ತಿದ್ದಾರೆ ಅಂತಂದರೆ, ಎಷ್ಟು ಹೋರಾಟ ಮಾಡ್ತಿದ್ದಾರೆ ಅಂತಂದರೆ ಅವ್ರಿಗೆಲ್ಲರಿಗೂ ಏಜ್ ರಿಲ್ಯಾಕ್ಸೇಷನ್ ಕೊಡಲಿ ಅಂತಲೇ ನಾವು ಇವಾಗ ತುಂಬ ಹೋರಾಟ ಮಾಡ್ತಿದ್ವಿ.
ಇದೆಲ್ಲ ಒಳ್ಳೇದ ಒಳ್ಳೇದಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದು. ನಾವು ಮುಂದಿನ ದಿನಗಳಲ್ಲೂ ಅಷ್ಟೇ ನಾವು ನಂಬರ್ ಆಫ್ ನೋಟಿಫಿಕೇಶನ್ಸ್ ಅಂದರೆ ಯಾವುದು ಒಂದು ಎಫ್ ಡಿ ಎ ಇರ್ಬೋದು, ಎಸ್ ಡಿ ಇರ್ಬೋದು, ಈ ನೋಟಿಫಿಕೇಶನ್ಸ್ ಎಲ್ಲ ಜಾಸ್ತಿ ಬಿಡೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಮತ್ತು ಏನು ವಿಲೇಜ್ ಅಕೌಂಟೆಂಟು ಆ ಟ್ವೆಂಟಿ ಸೆವೆಂತ್ ಇದೆ ಅಕ್ಟೋಬರ್ ಎಕ್ಸಾಮ್ಸು, ಆ ಒಂದು ಎಕ್ಸಾಮ್ಸು ಮುಂದೆ ಹೋಗುತ್ತಾ ಇಲ್ಲ ಗ್ರೂಪ್ ಬಿ ಎಕ್ಸಾಮ್ಸ್ ಮುಂದೆ ಹೋಗುತ್ತಾ, ಪಿ ಡಿ ಒ ಎಕ್ಸಾಮ್ಸ್ ಮುಂದೆ ಹೋಗುತ್ತಾ ಅಂತ ಸಾಕಷ್ಟು ಗೊಂದಲ ಇದೆ. ನಾವು ನಾಳೆ ನಾಡಿದ್ದು ಸರ್ಕಾರದ್ದು ಮತ್ತು ಡಿ ಪಿ ಆರ್ ಇರ್ಬೋದು, K P S C, K E ಎಲ್ಲ ಕಡೆ ಭೇಟಿ ಮಾಡ್ತೀವಿ. ಆದರೆ ಈ ಒಂದು ಏನಪ್ಪ ಅಂದರೆ ಕನ್ ಇಪ್ಪತ್ತೊಂಬತ್ತನೇ ತಾರೀಕು ಕನ್ನಡ ಕಂಪಲ್ಸರಿ ಇದೆ. ನಾವು ಕೆ ಇ ದವರು ಹೇಳೋದೇನಪ್ಪ ಅಂತಂದರೆ, ಈ ಕೆ ಪಿ ಎಸ್ ಸಿ ಅವ್ರು ಯಾವ ರೀತಿ ಒಂದು ಸತಿ ಎಕ್ಸಾಮ್ಸ್ ಪಾಸ್ ಆದರೆ ಕನ್ನಡ ಕಂಪಲ್ಸರಿ, ಆ ಬೇರೆ ಎಲ್ಲ ಎಕ್ಸಾಮ್ಸ್ಗೂ ಅಂದರೆ ಅದು ಎಕ್ಸೆಪ್ಷನ್ ಇರುತ್ತೆ. ಅದೇ ರೀತಿ ಕೆ ಇ ದವರು ಕೂಡ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಕೆ ಇ ದವರು ಸುಮಾರು ವಿಲೇಜ್ ಅಕೌಂಟೆಂಟ್ಗೆ ಹತ್ತು ಲಕ್ಷ ಅಪ್ಲಿಕೇಶನ್ಸ್ ಬಂದಿದೆ. ಆದರೆ ಒಂದ್ಸತಿ ಎಕ್ಸಾಮ್ಸ್ ಆಲ್ರೆಡಿ ಪಾಸ್ ಆಗಿರೋರಿಗೆ ಒಂದು ಅವಕಾಶ ಅಂದರೆ ಬೇರೆ ಒಂದು ಏಜ್ ರಿಲ್ಯಾಕ್ಸ್ ಇದು ಈ ಕನ್ನಡ ಕಂಪಲ್ಸರಿ ಎಕ್ಸಾಮ್ಸ್ ಎಕ್ಸಾಮ್ಸ್ ಬರೆಯಂಗಿಲ್ಲ ಅನ್ನೋ ಒಂದು ಅವಕಾಶ ಮಾಡಿಕೊಡ್ಬೇಕು. ಅದಕ್ಕೂ ಕೂಡ ನಾವು ಮನವಿ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಅದು ಕೂಡ ಕೆ ಪಿ ಎಸ್ ಸಿ ಥರನೇ ಕನ್ನಡ ಕಂಪಲ್ಸರಿ ಒಂದ್ಸತಿ ಎಕ್ಸಾಮ್ ಪಾಸ್ ಆದರೆ ಸಾಕು, ಎಲ್ಲದಕ್ಕೂ ಅಪ್ಲೈ ಆಗಬೇಕು, ಆ ರೀತಿ ನಾವು ಕೇಳ್ಕೊತೀವಿ. ಯಾಕೆಂದರೆ ಪ್ರತಿ ಒಂದು ಎಕ್ಸಾಮ್ಸಲ್ಲೂ ಎಕ್ಸಾಮ್ಸ್ಗೂ ನಾವು ಕನ್ನಡ ಕಂಪಲ್ಸರಿ ಕೆ ಇ ಎದಲ್ಲಿ ಬರೀಬೇಕಾಗುತ್ತೆ. ಆ ಒಂದು ಪ್ರತಿ ಒಂದು ಎಕ್ಸಾಮ್ಸ್ಗೂ ಈಗ ನೋಡಿ ಇಪ್ಪತ್ತು ಹತ್ತು ಐವತ್ತು ನೋಟಿಫಿಕೇಶನ್ಸ್ ಇದ್ದರು ಒಂದೊಂದು ದಿನ ಎರಡೆರಡು ದಿನ ಟೈಮ್ ವೇಸ್ಟ್ ಆಗುತ್ತೆ. ಅದ್ರ ಬಗ್ಗೆನೂ ನಾವು ಯೋಚನೆ ಮಾಡಬೇಕಾಗುತ್ತೆ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ಕೆ ಇ ಎದಲ್ಲಿ ಒಂದು ರಿಫಾರ್ಮ್ ಥರ ಥರ ಮಾಡ್ತೀವಿ. ಇದ್ರ ಜೊತೆ ಕೆ ಎಸ್ ರೀ ಎಕ್ಸಾಮ್ಸು ನಾವು ಸೆಪ್ ಸೆಪ್ಟೆಂಬರ್ ಸೆಕೆಂಡು ನಾವು ಒಂದು ಪ್ರತಿಭಟನೆ ಮಾಡಿ ರೀ ಎಕ್ಸಾಮ್ ಮಾಡಿಸಿರೋ ದಿನನೇ ಸಿ ಎಮ್ ಸರ್ ಹೇಳಿದರು ವಿತಿನ್ ಟೂ ಮಂತ್ಸಲ್ಲಿ ಎಕ್ಸಾಮ್ಸ್ ಮಾಡ್ಬೇಕಂತೇಳಿ. ನಾವು ಮತ್ತೆ ನಾವು ಕೆ ಇ ಎಗೆ ಹೋಗಿ ಸೆಕ್ರೆಟ್ರಿ ಅಂದರೆ K P S C secretary ಹೋಗಿ ಭೇಟಿ ಮಾಡಿ ನಾವು ಅವ್ರ ಹತ್ರ ಮನವಿನೂ ಮಾಡ್ಕೊಂಡಿದ್ದೀವಿ. ಆದರೆ ಯಾವುದೇ ನೆಕ್ಸ್ಟ್ ಟೂ ಮಂತ್ಸ್ ಯಾವುದು ಡೇಟ್ ಇಲ್ಲ ಅಂತ ಹೇಳಿದರು. ನಾವು ಮನವಿ ಮಾಡ್ಕೊಂಡಿದ್ದೀವಿ, ಆದರೆ ಮೇ ಬಿ ವೀಕ್ ಡೇಸಲ್ಲಿ ಮಾಡಲ್ಲ ಅಂತ ಹೇಳಿದ್ದಾರೆ. ಆದರೆ ಸ್ಯಾಟರ್ಡೆ ಮಾಡ್ಬೋದು ಅಂತ ಒಂದು ಇದೆ. ನೋಡೋಣ, ಆದಷ್ಟು ಬೇಗ ನಾವು ಪ್ರೆಷರ್ ಮಾಡ್ತೀವಿ ಗೌರ್ಮೆಂಟ್ಗೂ ಅಷ್ಟೇ. ಯಾಕೆಂದರೆ ಗೌರ್ಮೆಂಟ್ ಏನು ಆರ್ಡ್ರ್ ಮಾಡಿದೆ ಅದನ್ನು ಕೆ ಪಿ ಎಸ್ ಸಿ ಇರ್ಬೋದು, K S P, K E A ಎಲ್ಲರೂ ಫಾಲೋ ಮಾಡಬೇಕಾಗುತ್ತೆ. ಅದು ಇಲ್ಲ ಅಂತಂದರೆ ನಾವು ಎಲ್ಲಿ ಕಂಪ್ಲೇಂಟ್ ಮಾಡಬೇಕೋ ಅಲ್ಲಿ ನಾವು ಮಾಡೇ ಮಾಡ್ತೀವಿ. ದಯವಿಟ್ಟು ಒಂದು ಟೆಂಟೇಟಿವ್ ಡೇಟು ಒಂದು ಕೆ ಎಸ್ ರೀ ಎಕ್ಸಾಮ್ಸ್ದು ಈ ಕೂಡಲೇ ಅಂದರೆ ನಾಳೆನೂ ನಾವು ಮನವಿ ಮಾಡ್ತೀವಿ, ಒಂದು ಟೆಂಟೇಟಿವ್ ಡೇಟ್ ಕೊಟ್ಟು. ಅದೇ ರೀತಿ ಬರೀ ಪ್ರಿಲಿಮ್ಸ್ ಅಲ್ಲ, ಈವನ್ ಮೇನ್ಸ್ ಕೂಡ ಟೆಂಟೇಟಿವ್ ಡೇಟ್ ಕೊಡಬೇಕು. ಇಲ್ಲ ಅಂತಂದರೆ ನಾವು ಗೌರ್ಮೆಂಟ್ ಇರ್ಬೋದು, ಡಿ ಪಿ ಆರ್ ಸೆಕ್ಷನಲ್ಲೆಲ್ಲ ಒಂದು ಕಂಪ್ಲೇಂಟ್ ಮಾಡಿ ಆದಷ್ಟು ಬೇಗ ಸ್ಟೂಡೆಂಟ್ಸ್ ಪರವಾಗಿ ನಾವು ಹೋರಾಟ ಮಾಡ್ತೀವಿ. ಮತ್ತು ಸಿಕ್ಸ್ ಸೆವೆಂಟಿ ಪೋಸ್ಟು ರಿಸಲ್ಟ್ಸ್ ಕೇಳ್ತಾ ಇದ್ದೀರಾ. ಈ ಒಂದು ನಾಲ್ಕು ನಿಗಮ ಮಂಡಳಿಯಿಂದ ಒಂದು ಕ್ಲಾರಿಫಿಕೇಶನ್ ಕೇಳಿದ್ದಾರಂತೆ ಕೆ ಇಗೆ, ಅಂದರೆ ಡಾಕ್ಯುಮೆಂಟು ಇವೆಲ್ಲ. ಅದೆಲ್ಲ ನಾವು ನಾಳೆ ನಾಡಿದ್ದು ಕೆ ಇ ಭೇಟಿ ಮಾಡಿ ಆ ಒಂದು ಕೆ ಇ ಇಂದ ಏನು ಡಾಕ್ಯುಮೆಂಟ್ಸು ಡಿಪಾರ್ಟ್ಮೆಂಟ್ ಅಂದರೆ ನಿಗಮ ಮಂಡಳಿಗೆ ಹೋಗಬೇಕು, ನಿಗಮ ಮಂಡಳಿಗೆ ಇಂಡಿವಿಜುವಲ್ಲು ಅದೆಲ್ಲನೂ ಕಳಿಸ್ಕೊಟ್ಟು ಆದಷ್ಟು ಬೇಗ ಒಂದೆರಡು ದಿನ ಟೈಮ್ ಕೊಟ್ಟು ಮತ್ತೆ ನಾವೆಲ್ಲರೂ ಆಲ್ರೆಡಿ ನಾವು ಒಂದ್ಸತಿ ಭೇಟಿ ಮಾಡಿದ್ವಿ ನಿಗಮ ಮಂಡಳಿಗೆ. ಅವರು ಒನ್ ಮಂತ್ ಟೈಮ್ ತೊಗೊಂಡಿದ್ರು ರಿಸಲ್ಟ್ ಬಿಡೋದಕ್ಕೆ.
ಈ ಸತಿನೂ ಮತ್ತೆ ಒಂದು ಎರಡು ಮೂರು ದಿನ ಆದಮೇಲೆ ಮತ್ತೊಂದು ಸತಿ ಭೇಟಿ ಮಾಡಿ ಆದಷ್ಟು ಬೇಗ ರಿಸಲ್ಟ್ಸ್ ಬಿಡೋ ಥರ ಮಾಡೋಣ. ಮತ್ತು P S I five forty five results ಯಾವಾಗ ಅಂತ ತುಂಬ ಸ್ಟೂಡೆಂಟ್ಸ್ ಕೇಳ್ತೀವಿ. ಅದ್ರ ಬಗ್ಗೆ ನಾವು ಏನು ಏನು ಮಾತಾಡ್ತಾನೆ ಇಲ್ಲ ಅಂತಲೂ ಕೇಳ್ತೀರಾ. ಬಟ್ ಇಲ್ಲ, ಅದ್ರ ಬಗ್ಗೆ ನಾವು ಕಂಟಿನ್ಯೂಸ್ ಆಗಿ ಏನೆಲ್ಲ ಆಗ್ತಿದೆ ಅದೆಲ್ಲನೂ ಮಾಹಿತಿ ಮತ್ತು ಎಲ್ಲ ಕಡೆನೂ ರಿಕ್ವೆಸ್ಟ್ ಮಾಡಿದ್ದೀವಿ. ಹೋಮ್ ಮಿನಿಸ್ಟರ್ ಸರ್ ಇರ್ಬೋದು, ಸಿ ಎಮ್ ಸರ್ ಇರ್ಬೋದು, ಒಂದು ಡಿ ಪಿ ಆರ್ ಎಲ್ಲ ಕಡೆನೂ ಹೋಗಿ, ಕೆ ಎಸ್ ಪಿ ಎಲ್ಲ ಕಡೆ ಹೋಗಿ ನಾವು ಬೇಗ ರಿಸಲ್ಟ್ಸ್ ಬಿಡೋದಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಈ ಒಂದು ಕೋರ್ಟ್ ಕೇಸ್ ಇರೋದ್ರಿಂದ ಆದಷ್ಟು ಬೇಗ ಇನ್ನೊಂದು ಎರಡು ಮೂರು ದಿನದಲ್ಲಿ ಆ ಕೋರ್ಟ್ ಕೇಸ್ ಕ್ಲಿಯರ್ ಆಗಿ ಒಂದು ಸಿ ಎಂ ಸರ್ ಹತ್ರ ಒಂದು ಫೈಲ್ ಮೂವ್ಮೆಂಟ್ ಮೂವ್ ಆಗಿದೆ. ಸಿ ಎಂ ಸರ್ ಒಪ್ಪಿಗೆ ಕೊಟ್ಟಿದ ತಕ್ಷಣ ಆ್ಯಸ್ ಪರ್ ನೋಟಿಫಿಕೇಶನ್ಸು ಯಾವ ರೀತಿ ಇತ್ತು ಅದೇ ರೀತಿ ರಿಸಲ್ಟ್ ಬರುತ್ತೆ. ದಯವಿಟ್ಟು ಎಲ್ಲರೂ ಅದೇ ಥರ ಒಂದು ಸ್ವಲ್ಪ ಪೇಷನ್ಸ್ ಆಗಿರಿ. ವಿತಿನ್ ಎ ವೀಕು ಇಲ್ಲ ಟೆನ್ ಡೇಸಲ್ಲಿ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ಬೋದು P S I five forty ಫೈವ್ದು. ಇದಾದಮೇಲೆ ಏನಪ್ಪ ಅಂದರೆ P S I four nought two ಈ ಒಂದು ಎಕ್ಸಾಮ್ಸ್ ಅಕ್ಟೋಬರ್ ತರ್ಡು ಅಂದರೆ ನಿಮಗೆಲ್ಲ ಗೊತ್ತಿದೆ, ಜನವರಿ ಟ್ವೆಂಟಿ ತರ್ಡ್ಗೆ ಅದು ಟೂಸ್ಡೇ ಇತ್ತು. ಆ ಒಂದು ಮೂಮೆಂಟಲ್ಲಿ ಸಿ ಎಮ್ ಸರ್ ಒಂದು ಜನ ಡಿಸೆಂಬರ್ ಟ್ವೆಂಟಿ ತರ್ಡ್ ಇರೋದನ್ನ ಜನವರಿ ಟ್ವೆಂಟಿ ತರ್ಡ್ಗೆ ಎಕ್ಸಾಮ್ಸ್ ಮಾಡಿದರು. ಏನು ಗೌರ್ಮೆಂಟ್ ಆರ್ಡರ್ ಹೇಳುತ್ತೆ ಅದೇ ರೀತಿ ಕೆ ಇನೂ ಫಾಲೋ ಮಾಡುತ್ತೆ. ನೈಂಟಿ ನೈನ್ ಪರ್ಸೆಂಟು ಈ ಒಂದು ಎಕ್ಸಾಮ್ ಪೋಸ್ಟ್ಪೋನ್ ಆಗುತ್ತಾ ಇಲ್ಲ ಅಂತ ಕೇಳ್ತೀರಾ. ನೈಂಟಿ ನೈನ್ ಪರ್ಸೆಂಟ್ ಏನಪ್ಪ ಅಂದರೆ ಒಂದು ಎಕ್ಸಾಮ್ಸು ಏನು ಅಕ್ಟೋಬರ್ ತರ್ಡ್ ಇದೆ, ಆ ಎಕ್ಸಾಮ್ಸ್ ಅದೇ ದಿನ ನಡಿಬೋದು ಅನ್ನೋ ಒಂದು ಮಾಹಿತಿ ಇದೆ. ಏನಪ್ಪ ನಾಳೆ ನಾವು ಕ್ಲಿಯರ್ ಕಟ್ ಹೇಳ್ತೀವಿ. ಅಂದರೆ ಈಗ ಕೆ ಎದವರು ಒಂದು ಪ್ರೆಸ್ ನೋಟ್ಸ್ ವರ್ಡ್ ವರ್ಡ್ಸ್ಬೋದು ಯಾವಾಗ ಎಕ್ಸಾಮ್ಸ್ ಮಾಡ್ತೀವಿ ಅಂತೇಳಿ. ಅದರಲ್ಲಿ ಅಲ್ಲಿ ತನಕ ಬಿ ಪೇಷನ್ಸ್, ಅಂದರೆ ನಾಳೆ ಗೊತ್ತಾಗುತ್ತೆ. ಎಲ್ಲರೂ ದಯವಿಟ್ಟು ಅದೇ ಡೇಟಿಗೆ ಓದ್ಕೊಳ್ಳಿ. ನಾಳೆ ಕೋರ್ಟ್ ಹಿಯರಿಂಗ್ ಕೂಡ ಇದೆ, ಮತ್ತು ಕೆ ಎದವರು ಅದು ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ತಾರೆ. ನಾಳೆ ನಾವು ಅವ್ರಿಗೆ ಹೋಗಿ ನಾವು ಮನವಿ ಮಾಡ್ತೀವಿ ಆದಷ್ಟು ಬೇಗ ಒಂದು ಆ ಡೇಟ್ ಫಿಕ್ಸ್ ಅಂತಂದರೆ ನೆಕ್ಸ್ಟ್ ಫರ್ದರ್ ಏನು ಅಂತ ನಾವೆಲ್ಲರಿಗೂ ತಿಳಿಸ್ತೀವಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you so much. ನಮಸ್ಕಾರ.